ನಮ್ಮ ಮನಸ್ಸುಗಳ ಅನನ್ಯತೆ, ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ, ಅದಕ್ಕೆ ಸ್ವಾಗತ ಈ ಒಂದು ವೇದಿಕೆಯ ನುಡಿಗೀತೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸಜ್ಜನ ಬಂಧುಗಳು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಕೇಳ್ಕೊತಾ ಇದೆ. ದಯವಿಟ್ಟು ಎಲ್ಲರೂ ಸ್ವಲ್ಪ.
ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಹುಬ್ಬಳ್ಳಿ ಧಾರವಾಡದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಶ್ರೀ ಶಾಕೀರ್ ಸಂತಿ ಸರ್ ಅವರು, ಹಾಗೆ ನಾಗಠಾಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ
ಮುಲ್ಲಾಗಳ ಪ್ರಗತಿಗಾಗಿ ಒಂದು ಹೆಜ್ಜೆ ಎಂಬ ಧೈರ್ಯದಡಿ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನಿಂದ ಫೆಬ್ರವರಿ 8ರಂದು ನಗರದಲ್ಲಿ ರಾಜ್ಯಮಟ್ಟದ ಮುಲ್ಲಾ ಬೃಹತ್ ಸಮಾವೇಶ ನಡೆಸಿ ಸುದ್ದಿಗಾರರೊಂದಿಗೆ ಮಾತಾಡಿದ ಮೈಬೂಬ್ ಮುಲ್ಲಾ ಬಳಪಟ್ಟಿ, ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಇಂತಿಯಾಜ್ ಮುಲ್ಲಾ, ರಾಜ್ಯ ಉಪಾಧ್ಯಕ್ಷ ಮುಸ್ತಾಕ್ ಅಹಮದ್ ಮುಲ್ಲಾ, ರೈತ ಸಂಘದ ಮುಖಂಡರು ಈ ಸಮಾವೇಶ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮ ಕಾರಣಭೂತರಾದ ಮುಲ್ಲಾ ಕುಟುಂಬದವರಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದರು. ಈ ಸಮಾವೇಶ ಮಾಡಲು ಉದ್ದೇಶ ಏನೆಂದರೆ, ಪ್ರತಿಯೊಂದು ಊರಲ್ಲಿ ಹಿಂದೂ ಮುಸ್ಲಿಂ ನಡುವೆ ಕೊಂಡಿ ಇದ್ದ ಹಾಗೆ ಕೆಲಸ ಮಾಡುತ್ತಾರೆ. ಮುಂದಿನ ದಿನಗಳಲ್ಲಿ ಒಂದು ಸೌಹಾರ್ದ ಏಕತೆಗಾಗಿ ಕರ್ನಾಟಕದಲ್ಲಿ ನೀವು ನೋಡ್ತಾ ಇರಬಹುದು, ಪ್ರತಿ ಊರಲ್ಲಿ ಜಗಳ ಕದನ ನಡೀತಾ ಇರುತ್ತೆ. ಹಿಂದೂಸ್ತಾನದಲ್ಲಿ ನಾವೆಲ್ಲರೂ ಒಂದೇ ಅನ್ನೋ ಸಂದೇಶ ಮುಂದಿನ ದಿನಗಳಲ್ಲಿ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಮುದ್ದೇಬಿಹಾಳದಲ್ಲಿ ಈಗಾಗಲೇ ನಾವು 1 ಎಕರೆ ಜಮೀನು ಕೊಂಡುಕೊಂಡಿದ್ದೇವೆ. 1 ಎಕರೆ ನಮ್ಮ ಕಾಣಿಕೆಯನ್ನು ಕೊಡಲಾಗಿದೆ. ಆ ಜಮೀನಿನಲ್ಲಿ ಶಾಲಾ ಕಾಲೇಜುಗಳು 1 ಕೆಜಿ ಟು ಪಿಜಿ ಮಾಡಲಾಗುತ್ತದೆ. ಈಗಾಗಲೇ 18000 ಎಕರೆ ಜಮೀನನ್ನು ವಕ್ಫ್ ಪಹಣಿಯಲ್ಲಿ ಕೂಡಿಸಿದ್ದಾರೆ. ಆ ಜಮೀನನ್ನು ವಾಪಸ್ ಪಡೆಯಲಿಕ್ಕೆ ಏನೇನು ತಯಾರಿಯನ್ನು ಮಾಡ್ಕೋಬೇಕು ಅದನ್ನು ಮಾಡಿಕೊಳ್ಳುತ್ತಿದ್ದೇವೆ. ಆ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಈ ಕ್ರಮ ಮಾಡಲು ಮೂಲ ಉದ್ದೇಶವೇನೆಂದರೆ, ನಾವು ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರಂಗದಲ್ಲಿ ಮುಲ್ಲಾಗಳು ಮುಂಚೂಣಿಗೆ ಬರಬೇಕು. ಆ ದೃಷ್ಟಿಕೋನದಲ್ಲಿ ಈ ಒಂದು ಅಸೋಸಿಯೇಷನ್ ತೆಗೆಯಲಾಯಿತು. ಮುಲ್ಲಾ ಅಂದ್ರೆ ನಮ್ಮ ಕುಟುಂಬ, ನನ್ನ ಕುಟುಂಬ ಸುದೃಢಗೊಳ್ಳಬೇಕು, ಗಟ್ಟಿಗೊಳಿಸಬೇಕು. ನಮ್ಮ ಉದ್ದೇಶ ಏನಂದ್ರೆ, ನಮ್ಮ ಮುಲ್ಲಾ ಕುಟುಂಬದಲ್ಲಿ IAS, KAS, advocate, engineer, doctors, lawyers, teachers ಆಗಬೇಕು ಎಂದು ನಮ್ಮ ಕಾನ್ಸೆಪ್ಟ್ ಸಲುವಾಗಿ ಈ ಸಂಘಟನೆಯನ್ನು ಪ್ರಾರಂಭಿಸಿದ್ದೇವೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 8ರಂದು ಬೆಳಗ್ಗೆ ಶ್ರೀ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಈ ಸಮಾವೇಶ ನಡೆಯಿತು.
ಭಾವನೆಯನ್ನ ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ದೃಢ ಸಂಕಲ್ಪ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ
1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇಸ್ವಿ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ನಾಗರಿಕ.
ಜೈ ಕೆಎಂಎ, ಜೈ ಜೈ ಕೆಎಂಎ.
ಜೈ ಜೈ ಕೆಎಂಎ.
ಧನ್ಯವಾದಗಳು.
मुसलमानों में जो बहुत ज्यादा इल्म वाले हुआ करते थे, उन्हें मुल्ला कहा जाता था।
बदकिस्मती से हमने इसको समझा नहीं है। फूट डालना चाहते हैं, फूट डालने वालों को लगाम भी लगाए, सबक भी सिखाएं और आप सब मुत्तहिद होकर के आगे बढ़ें। ये कतई तौर पर गुमान न किया जाए। ख्वाहिश है कि पॉलिटिकली तौर पर, सियासी तौर पर मुल्ला एसोसिएशन इतनी मजबूत हो जाए कि आने वाले दिनों में मुल्ला समाज से एक एमएलए भी होना चाहिए। एक
ಅಸ್ಸಲಾಂ ಅಲೈಕುಮ್. ಇಂದು ಐತಿಹಾಸಿಕ ನಗರಿ ಗುಮ್ಮಟ ನಗರಿ ಎಂದೇ ಪ್ರಸಿದ್ಧವಾಗಿರುವ ವಿಜಯಪುರ ನಗರದಲ್ಲಿ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ವತಿಯಿಂದ ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಮಾವೇಶ ಇಂದು ತುಂಬ ಯಶಸ್ವಿಯಾಗಿ ನಡೆಯಿತು. ಈ ಯಶಸ್ವಿಗೆ ಕಾರಣೀಭೂತರಾದ ನನ್ನೆಲ್ಲ ಮುಲ್ಲಾಸ್ ಬಂಧುಗಳಿಗೆ ಮತ್ತೊಮ್ಮೆ ತುಂಬು ಹೃದಯದಿಂದ ಧನ್ಯವಾದಗಳು ಹೇಳುತ್ತಾ, ಈ ಮುಂದಿನ ಈ ಕಾರ್ಯಕ್ರಮವನ್ನು ನಾವು ಮಾಡಲು ಉದ್ದೇಶ ಏನಂದರೆ, ನಾವು ಮುಲ್ಲಾಗಳ ಒಂದು ಐಕ್ಯತೆಗಾಗಿ, ಮುಲ್ಲಾಗಳು ಅಂದರೆ ನಿಮ್ಗೆ ಗೊತ್ತಿರಬೇಕು, ಆಲ್ರೆಡಿ ನಮ್ಮ ಭಾಳಷ್ಟು ಪೂಜ್ಯರು ಇವತ್ತು ಹೇಳಿದರು, ಮತ್ತು ನಮ್ಮ ಸಾಕಿರ್ ಸನದಿಯವರು ಹೇಳಿದರು. ಮುಲ್ಲಾಗಳೇನಂತಂದರೆ ಪ್ರತಿ ಊರಲ್ಲಿ ಒಂದು ಕೊಂಡಿಯಂತೆ ಹಿಂದೂ ಮುಸ್ಲಿಮರ ನಡುವೆ ಒಂದು ಕೊಂಡಿಯಂತೆ ಕೆಲಸ ಮಾಡ್ತಾರೆ. ಮತ್ತು ಇದು ಒಂದು ಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ಒಂದು ಸೌಹಾರ್ದತೆ ಮತ್ತು ಏಕತೆಗಾಗಿ ಒಂದು ನಾವು ಕರ್ನಾಟಕದಲ್ಲಿ ಇವತ್ತು ನೀವು ನೋಡ್ತಾ ಇರ್ಬೋದು, ಪ್ರತಿ ಊರಲ್ಲಿ ಜಗಳ ಅದು ನಡೀತಾ ಇದೆ. ಆ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಒಂದೇ, ನಾವು ಹಿಂದೂಸ್ಥಾನದಲ್ಲಿ ನಾವೆಲ್ಲರೂ ಒಂದೇ, ಹಿಂದೂ ಮುಸ್ಲಿಮರು ಒಂದೇ ಎಂಬ ಒಂದು ಭಾವೈಕ್ಯತೆಯನ್ನು ಮೂಡಿಸಿ ನಾವೆಲ್ಲರೂ ಸೌಹಾರ್ದತೆಗೆ ಆಡೋಣ ಅಂತ ನಾನು ಹೇಳ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಮೇನ್ ಉದ್ದೇಶ ಏನಂತಂದರೆ, ಆಲ್ರೆಡಿ ನಾವು ಮುದ್ದೇಬಾಳದಲ್ಲಿ 1 ಎಕರೆ ಜಮೀನು ತೊಗೊಂಡಿದ್ದೀವಿ. 1 ಎಕರೆ ಒಂದು ಜಮೀನನ್ನು ನಮಗೆ ಫ್ರೀಯನ್ನು ಕೊಡಲಾಗಿದೆ. ಆ ಜಮೀನಲ್ಲಿ ಶಾಲಾ ಕಾಲೇಜುಗಳು ಮಾಡಲಾಗುತ್ತದೆ. ಒಂದು PG, KG to PG ಮಾಡಲಾಗುತ್ತದೆ. ಅದೇ ರೀತಿ ನಾವು ಕರ್ನಾಟಕ ಏನು ನಮ್ಮ ಜಮೀನನ್ನು 18,000 ಜಮೀನನ್ನು ವಕ್ಫ್ ಬೋರ್ಡಲ್ಲಿ ಉತ್ತಾರದಲ್ಲಿ ಕೂಡಿಸಿದ್ದಾರೆ ವಕ್ಫ್ ಬೋರ್ಡ್ ಅಂತ. ಆ ವಾಪಸ್ ಪಡೀಲಿಕ್ಕೆ ಏನು ಕಾರ್ಯಕ್ರಮ ಹಾಕಬೇಕು ಮುಂದಿನ ದಿನದಲ್ಲಿ ಹಾಕ್ತೀವಿ. ಆ ದೃಷ್ಟಿಕೋನದಲ್ಲಿ ಈ ಕಾರ್ಯಕ್ರಮ ಮಾಡಲಾಗಿತ್ತು.
ಸರ್, ಇದು ಅಸೋಸಿಯೇಷನ್ ತೆಗೆದ ಉದ್ದೇಶ ಏನು?
ಈ ಅಸೋಸಿಯೇಷನ್ ತೆಗೆಯಲು ಉದ್ದೇಶ ಏನಂತಂದರೆ, ನಾವು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರಂಗದಲ್ಲಿ ಮುಲ್ಲಾಗಳು ಮುಂಚೂಣಿಗೆ ಬರಬೇಕು. ಆ ದೃಷ್ಟಿಕೋನದಲ್ಲಿ ಈ ಒಂದು ಅಸೋಸಿಯೇಷನ್ ತೆಗೆಯಲಾಯಿತು.
ಬರೀ ಮುಲ್ಲಾ ಅವರಿಗೇನು ಮತ್ತೆ ಯಾರೇ
ಇದು ಮೊದಲನೇ ಹಂತ. ಇದು ಮುಲ್ಲಾ ಅಂದರೆ ನಮ್ಮ ಕುಟುಂಬ. ಮೊದಲು ನನ್ನ ಕುಟುಂಬ ಸದೃಢಗೊಳಿಸಬೇಕು, ನಾನು ನನ್ನ ಕುಟುಂಬ ಗಟ್ಟಿಗೊಳಿಸಬೇಕು. ಆನಂತರ ನಾನು ನನ್ನ ಸಮಾಜವನ್ನು ನಾನು ಗಟ್ಟಿಗೊಳ್ಳುತ್ತೆ. ಮೊದಲು ನಾವು ಮೇನ್ ಸ್ಟ್ರೀಮಿಗೆ ಬರಬೇಕು. ನನ್ನ ಕುಟುಂಬದಲ್ಲಿ ಎಲ್ಲರೂ IAS officer, KAS officer, ಒಳ್ಳೆ ಒಳ್ಳೆ ಅಡ್ವೊಕೇಟ್ಸ್, ಒಳ್ಳೆ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್, ಒಳ್ಳೊಳ್ಳೆ ಎಜುಕೇಟೆಡ್, ಒಳ್ಳೊಳ್ಳೆ ಲಾಯರ್ಸ್ ಎಲ್ಲ ಆಗಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಂಘಟನೆಯನ್ನು ಸ್ಟಾರ್ಟ್ ಮಾಡಿದೆವು.
ಈಗ ತಾವು ಮಾಡಿರಿ 2019ರಂದು ಇದು ನಿಮ್ಮ ಸಂಘಟನೆ ಸ್ಥಾಪನೆ ಆಯಿತು. ತಾವೇನೈತಿ ಜಮೀರ್ ಅಹಮದ್, UT Khader, ಅನಂತರ MB Patil ಸಾಹೇಬ್ರಿಗೆ ತಾವು ಇನ್ವೈಟ್ ಮಾಡಿದ್ರಿ. ಆದರೆ ಈ ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಯಾಕೆ?
ಜಮೀರ್ ಅಹಮದ್ ಅವ್ರಿಗೆ ನಾವು UT Khader ಸಾಹೇಬರು ನಿನ್ನೆ ನನಗೆ ಫೋನ್ ಮಾಡಿ, ನಾನು ದುಬೈಯಲ್ಲಿದ್ದೀನಿ ಅಂತ ಹೇಳಿದರು. ಜಮೀರ್ ಅಹಮದ್ ಅವರು ಸಹೋದರನ ಮಗನ ಮ್ಯಾರೇಜ್ ನಿನ್ನೆ ಇರೋದರಿಂದ ಅವರು ಬರಲಿಕ್ಕಾಗಲಿಲ್ಲ. MB Patil ಅವರು ಗ್ಲೋಬಲ್ ಒಂದು ಇನ್ವೆಸ್ಟರ್ ಮೀಟಲ್ಲಿ ಅವರು ಬಿಜಿ ಬೆಂಗಳೂರಲ್ಲಿ ಇರೋದರಿಂದ ಅಲ್ಲಿ ಫಾರಿನರ್ಸ್ ಬಂದಿದ್ದಾರೆ. ಅವರು ಹೇಳಿದರು, ಅವತ್ತು ಇನ್ವೈಟ್ ಮಾಡೋ ಹೊತ್ನಾಗ ಹೇಳಿದರು. ತದನಂತರ ಶಿವಾನಂದ್ ಪಾಟೀಲ್ ಅವರು ಒಂದು ಬೇರೆ ಕಾರ್ಯಕ್ರಮ, ಒಂದು ಸರ್ಕಾರಿ ಕಾರ್ಯಕ್ರಮ ಇರೋದರಿಂದ ಅವರು ಬೆಂಗಳೂರಿಗೆ ಹೋದರು. ಅವರು ನಮಗೆ ಕಾಲ್ ಮಾಡಿದರು, ಅವರು ಬೆಂಗಳೂರಿಗೆ ಹೋಗಿದ್ದಾರೆ.
ಸಮಾವೇಶ ಇದು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಯಾಕಂದರೆ ಸುಮಾರು ಎಲ್ಲ ಜಿಲ್ಲೆಯಿಂದ ಭಾಳಷ್ಟು ಜನ ಈ ಕಾರ್ಯಕ್ರಮಕ್ಕೆ ತಾವ ಸ್ವಯಂಪ್ರೇರಿತರಾಗಿ ಬಂದಿದ್ದಾರೆ. ಇದಕ್ಕೇನೈತಿ, ನಾವು ಎಲ್ಲರಿಗೂ, ನಮ್ಮ ಮುಲ್ಲಾ ಸಹೋದರರಿಗೆ ಎಲ್ಲರಿಗೂ ನಾವು ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಬೇಡಿಕೆ ಮುಲ್ಲಾ ನಿಗಮ ಆಗಬೇಕು. ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಬೇಡಿಕೆ ಇಡ್ತಾ ಇದ್ದೀವಿ. ಆಮೇಲೆ ಏನಿದೆ, ನಮ್ಮ ಮುಲ್ಲಾಗಳು ಏನು ರೈತರ ಭೂಮಿಗಳನ್ನು ಏನು ಕಳ್ಕೊಂಡಿದ್ದಾರೆ ಅಂದರೆ ಕಾಲಂ ನಂಬರ್ 11ರಲ್ಲಿ ವಕ್ಫ್ ಅಂತ ಹೇಳ್ಬಿಟ್ಟು ಏನು ಆದೇಶ ಮಾಡಿದ್ದಾರೆ ರಾಜ್ಯ ಸರ್ಕಾರ, ಅದನ್ನೇನೈತಿ ಹಿಂಪಡೆಯೋದು. ತಕ್ಷಣ ಏನೈತಿ ಅದು ಪಹಣಿ ಪತ್ರಿಕೆಯಲ್ಲಿರುವಂಥ ವಕ್ಫ್ ಅನ್ನೋದು ತೆಗೆದು ಹಾಕಬೇಕು. ಎರಡನೇದಾಗಿ ನಮಗೆ ವಿಶೇಷವಾಗಿ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ನಮ್ಮ ಮುಲ್ಲಾ ಬಂಧುಗಳಿಗಾಗಿ ಒಂದು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕಂತೇಳಿ ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಕಡೆಯಿಂದ ಪಾಲಿಟಿಕ್ಸ್ನಲ್ಲಿ ಏನಾರ ಫ್ಯೂಚರ್ ಇದೆಯಾ?
ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ನಿಂದ ಮುಂದಿನ ದಿನಮಾನದಲ್ಲಿ ನಾವು ಈಗ ZPಗೆ ಮತ್ತು TPಗೆ ಒಂದು ತಯಾರಿ ಮಾಡ್ಕೊತ ಇದ್ದೀವಿ. ಪೂರ್ವಭಾವಿ ಸಭೆ ಮಾಡಿ ನಮ್ಮಿಂದ ಏನಿದೆ, ಕಾಂಗ್ರೆಸ್ ಪಕ್ಷದಿಂದರಾಗಲಿ ಬೇರೆ ಪಕ್ಷದಿಂದರಾಗಲಿ ನಾವು ಕ್ಯಾಂಡಿಡೇಟನ್ನು ಹಾಕ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
MN Mushtaq Ahmed Mulla ಅಂತ ಹೇಳ್ಬಿಟ್ಟು.